Welcome back. Hassan ದ ಸರ್ಕಾರಿ ಮಹಿಳಾ ಕಾಲೇಜಿನಲ್ಲಿ ಗಲಾಟೆ ನಡೆದಿದೆ. ತರಗತಿಯನ್ನ ಬಹಿಷ್ಕರಿಸಿದ್ದಾರೆ 30 ವಿದ್ಯಾರ್ಥಿನಿಯರು. ಪ್ರತ್ಯೇಕ ಕೊಠಡಿಯಲ್ಲಿ ಕುಳಿತುಕೊಳ್ಳಿ ಅಂತ ಹೇಳಿದ್ದಾರಂತೆ ಪ್ರಿನ್ಸಿಪಾಲ್. ಈ ಹಿನ್ನೆಲೆಯಲ್ಲಿ Hassan ದ ಸರ್ಕಾರಿ ಮಹಿಳಾ ಕಾಲೇಜಿನಲ್ಲಿ ಗಲಾಟೆ ನಡೆದಿದೆ. 30 ವಿದ್ಯಾರ್ಥಿನಿಯರು ತರಗತಿಗಳನ್ನೇ ಬಹಿಷ್ಕಾರ ಮಾಡಿದ್ದಾರೆ. ಪ್ರಮುಖವಾಗಿ ಬೇರೆಯ ಕೊಠಡಿಯಲ್ಲಿ ಕುಳಿತುಕೊಳ್ಳಿ ಅಂತ ಪ್ರಿನ್ಸಿಪಾಲ್ ಹೇಳಿದ್ದಾರೆ. ಕಾಲೇಜಿನ ಆವರಣದಲ್ಲೇ ಈ ಸಂದರ್ಭದಲ್ಲಿ ಧರಣಿಗೆ ಕೂತಿದ್ದಾರೆ ವಿದ್ಯಾರ್ಥಿನಿಯರು. Hassan ದ ಮಹಿಳಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಈ ಒಂದು ಘಟನೆ ನಡೆದಿದೆ. ಅವರು ಅಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇರುವ ದೃಶ್ಯವನ್ನ ಗಮನಿಸಬಹುದು. ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಶಶಿಧರ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಶಶಿಧರ್, ಈಗಲೂ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರಾ? ಸಣ್ಣ ಮಕ್ಕಳು ಯಾರು ಅಲ್ಲ, ಮಕ್ಕಳಿಗೆ ಅರ್ಥ ಆಗತ್ತೆ ಹೈಕೋರ್ಟ್ ಆದೇಶ ಏನು ಅಂತ ಹೇಳಿ, ಆದ್ರೂ ಕೂಡ ಇದು ಹಠನಾ?
ಹೌದು ಅಂತ ಏನು ಮಹಿಳಾ ಸರ್ಕಾರಿ ಪ್ರಥಮ ಕಾಲೇಜಿನ ಸುಮಾರು 30 ವಿದ್ಯಾರ್ಥಿನಿಯರು ಕಾಲೇಜಿನ ಆವರಣದಲ್ಲೇ ಪ್ರತಿಭಟನೆಯನ್ನ ನಡೆಸಿರ್ತಕ್ಕಂಥದ್ದು. ಪ್ರತ್ಯೇಕ ಕಟ್ಟಡದಲ್ಲಿ ಅವ್ರನ್ನ ಪ್ರಿನ್ಸಿಪಲ್ ಅವರು ಬಂದು ಕುಳಿತುಕೊಳ್ಳಿ, ಇಲ್ಲಾಂದ್ರೆ hijab ತೆಗೆದು ತರಗತಿಗಳಿಗೆ ನೀವು ಹೋಗಿ ಅಂತ ಎಷ್ಟೇ ಮನವಿ ಮಾಡಿದ್ರು ಸಹ ಪ್ರಿನ್ಸಿಪಲ್ ಅವರ ಮಾತಿಗೆ ಅವರು ಕಿವಿಗೊಡದೆ ಎಲ್ಲರೂ ಸಹ ಹೊರಗಡೆ ಬಂದು ಈಗ ಕಾಲೇಜಿನ ಆವರಣದಲ್ಲಿ ಪ್ರತಿಭಟನೆಯನ್ನ ನಡೆಸ್ತಿದ್ರು. ನಾವು ವಿಷ ಕುಡಿದು ಸಾಯ್ತೀವಿ ಹೊರತು ಯಾವುದೇ ಕಾರಣಕ್ಕೂ hijab ಅನ್ನ ತೆಗೆಯಲ್ಲ ಅಂತ ಹೇಳಿ ಪಟ್ಟು ಹಿಡಿದಿರ್ತಕ್ಕಂಥದ್ದು. ಸ್ಥಳದಲ್ಲಿ ಪೊಲೀಸರು ಸಹ ಮೊಕ್ಕ ಮೂಡಿರ್ತಕ್ಕಂಥದ್ದು ನವಿತಾ.
ಓಕೆ, ಈಗ ಮಕ್ಕಳಿಗೆ ಕನ್ವಿನ್ಸ್ ಮಾಡುವಂತಹ ಪ್ರಯತ್ನ ಅಲ್ಲಿ ಆಗಿದೆಯಾ? ಮೊನ್ನೆಯಿಂದಲೂ ಕೂಡ ಗೊತ್ತಿದೆ ಹೈಕೋರ್ಟ್ ಆದೇಶ ಏನು ಅಂತ ಹೇಳಿ. ಅವರ ಪೇರೆಂಟ್ಸ್ ಹತ್ರ ಏನಾದ್ರು ಮಾತನಾಡುವಂತ ಪ್ರಯತ್ನಗಳು ಆಯ್ತಾ? ಶಾಲಾ ಆಡಳಿತ ಮಂಡಳಿಯಿಂದ ಪೇರೆಂಟ್ಸ್ ಗಳನ್ನ ಏನಾದ್ರು ಕರೆಸಿದ್ರ? ವಿದ್ಯಾರ್ಥಿಗಳಿಗೆ ಹೇಳಿಸುವಂತ ಪ್ರಯತ್ನ ಆಯ್ತಾ?
ಹೌದು, ಬುಧವಾರ ಏನು ಈ ವಿದ್ಯಾರ್ಥಿನಿಯರ ಪೋಷಕರು ಸಹ ಕಾಲೇಜಿಗೆ ಬಂದಿದ್ರು. ಆದ್ರೆ ಪೋಷಕರು ಅಲ್ಲಿ ಏನು ಪ್ರಿನ್ಸಿಪಲ್ರ ಮನವಿಯನ್ನ ಒಪ್ಪಿ ಹೋಗಿದ್ರು ಹೊರತು ಈ ವಿದ್ಯಾರ್ಥಿನಿಯರು ಮಾತ್ರ ಆ hijab ಹಾಕಿಕೊಂಡೆ ನಾವು ತರಗತಿಗೆ ಬರ್ತೀವಿ ಅಂತ ಹೇಳಿ ಪಟ್ಟಣ ಹಿಡಿದು ಕೂತಿದ್ರು. ಆದ್ರೆ ಇಂದು ಕಾಲೇಜಿನ ಆವರಣಕ್ಕೆ ಯಾವ ಯಾವ ಪೋಷಕರು ಸಹ ಬಂದಿಲ್ಲ. ಯಾಕೆಂದ್ರೆ ನಿನ್ನೆ ನಡೆದಂತ ಒಂದು ಘಟನೆಯಿಂದ ಪೋಷಕರು ಸಹ ಕಾಲೇಜಿನ ಹೊರಭಾಗದಲ್ಲಿ ನಿಂತಿದ್ರು. ಆದ್ರೆ ವಿದ್ಯಾರ್ಥಿನಿಯರು ಮಾತ್ರ ಪ್ರಿನ್ಸಿಪಾಲರು, ಪೊಲೀಸರು ಯಾರೇ ಮನವಿ ಮಾಡಿದ್ರು ಸಹ ಅವ್ರು ನಾವು hijab ಅನ್ನ ತೆಗೆಯೋದಿಲ್ಲ, ನಾವು ತರಗತಿಗೆ ಈ hijab ಹಾಕಿಕೊಂಡೇ ಹೋಗ್ತೀವಿ ಅಂತ ಹೇಳಿ ಹಠವನ್ನ ಮಾಡ್ತಿರ್ತಕ್ಕಂಥದ್ದು. ಇದರಿಂದಾಗಿ ನಮಗೆ ಶಿಕ್ಷಣಕ್ಕೂ ಸಹ ತೊಂದರೆ ಆಗ್ತಿದೆ. ಹಾಗಾಗಿ ಎಲ್ಲರಿಗೂ ರಜವನ್ನ ಕೊಡಿ, ಹೈಕೋರ್ಟ್ ತೀರ್ಪು ಬರೋವರೆಗೂ ಅಂತ ಹೇಳಿ ಪ್ರಿನ್ಸಿಪಾಲರ್ಗೆ ಒಂದೇ ತಿರುಗಿ ಮಾತಾಡಿರ್ತಕ್ಕಂಥದ್ದು Navita.
Okay, thank you Shashidhar ಡೀಟೇಲ್ಸ್ಗೆ. Hijab ಧರಿಸಿ ತರಗತಿಗೆ ಹಾಜರಾಗಿದ್ದಾರೆ ವಿದ್ಯಾರ್ಥಿನಿಯರು. ಖಾನಾಪುರ ತಾಲೂಕಿನ ನಂದಗಡದಲ್ಲಿ ಘಟನೆ ನಡೆದಿದೆ. ಮಹಾತ್ಮ ಗಾಂಧಿ ಪಿಯು ಕಾಲೇಜಿನಲ್ಲಿ ಘಟನೆ ನಡೆದಿದ್ದು, hijab ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬಹಳ ಜೋರಾದಂತಹ ಬೆಳವಣಿಗೆಗಳು ನಡೀತಾ ಇದೆ ಇಡೀ ರಾಜ್ಯದಾದ್ಯಂತ. ಆದ್ರೆ ಇಲ್ಲಿ ಖಾನಾಪುರ ತಾಲೂಕಿನ ನಂದಗಡದಲ್ಲಿ ಈಗ hijab ಧರಿಸಿ ವಿದ್ಯಾರ್ಥಿಗಳು ಬಂದಿದ್ದಾರೆ. ಕೇಸರಿ ಶಾಲು ಧರಿಸಿ ಬಂದಿದ್ದಾರೆ ಕೆಲ ಹಿಂದೂ ವಿದ್ಯಾರ್ಥಿಗಳು. ಹೈಕೋರ್ಟ್ನ ಸಂಪೂರ್ಣವಾದಂತಹ ಆದೇಶದ ಉಲ್ಲಂಘನೆ ಆಗ್ತಾ ಇದೆ ಇಲ್ಲಿ. ಈಗಾಗಲೇ ಹೈಕೋರ್ಟ್ ಮಧ್ಯಂತರ ಆದೇಶದಲ್ಲಿ ಹೇಳಿದೆ, ಯಾವುದೇ ರೀತಿಯ ಧಾರ್ಮಿಕ ಸೂಚಕಗಳಿರುವಂತಹ ಗುರುತುಗಳಿರುವಂತಹ ಯಾವುದನ್ನು ಕೂಡ ಧರಿಸಬಾರದು ಅಂತ ಹೇಳಿ.
ಅದು ಶಾಲ್ ಆಗಿರ್ಬೋದು ಅಥವಾ ಹಿಜಬ್ ಆಗಿರಬಹುದು, ಯಾವುದೇ ಧಾರ್ಮಿಕ ಸೂಚಕಗಳು ಇರಬಾರ್ದು. ಆದ್ರೆ ಇಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ನೀವು ನೋಡಿ. ಹಿಜಬ್ ಧರಿಸಿಯೇ ಕ್ಲಾಸ್ಗೆ ಹೋಗಿದ್ದಾರೆ ಅಲ್ಲಿ ವಿದ್ಯಾರ್ಥಿಗಳು, ಮತ್ತೊಂದ್ ಕಡೆ ಕೇಸರಿ ಶಾಲನ್ನ ಹಾಕೊಂಡಿದ್ದಾರೆ ಬಂದಿದ್ದಾರೆ ಹಿಂದೂ ವಿದ್ಯಾರ್ಥಿಗಳು. ಸೊ ಸಂಪೂರ್ಣವಾಗಿ ಈಗ ನಾವು ಗಮನಿಸಬಹುದು, ಹೈಕೋರ್ಟ್ ಆದೇಶ ಏನ್ ಕೊಟ್ಟಿದೆಯಲ್ಲ ಆ ಒಂದು ಹೈಕೋರ್ಟ್ ಆದೇಶದ ಮಧ್ಯಂತರ ಆದೇಶವನ್ನೇ ಇವರು ರೂಲ್ಸ್ ಅನ್ನ ಬ್ರೇಕ್ ಮಾಡಿದ್ದಾರೆ ಅಂತ ಹೇಳಿ ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಚಂದ್ರಕಾಂತ್ ಸುಗಂಧ್ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಚಂದ್ರಕಾಂತ್, ನಿನ್ನೆವರೆಗೂ ಕೂಡ ಹಿಜಬ್ ಅನ್ನು ಧರಿಸಿ ಬರ್ತೀವಿ ಬರ್ತೀವಿ ಕ್ಲಾಸ್ಗೆ ಅಂತ ಹೇಳ್ತಾ ಇದ್ರು ವಿದ್ಯಾರ್ಥಿಗಳು. ಆದ್ರೆ ಇವತ್ತು ಕ್ಲಾಸ್ ಒಳಗಡೆ ಇದ್ದಾರೆ, ಇನ್ನೊಂದ್ ಕಡೆ ಕೇಸರಿ ಶಾಲು ಕಾಣಿಸ್ತಾ ಇದೆ. ಕೋರ್ಟ್ ನ ಆದೇಶವನ್ನ ಸಂಪೂರ್ಣ ಉಲ್ಲಂಘನೆ ಮಾಡ್ದಂಗೆನೆ ಇಲ್ಲಿ.
ಖಂಡಿತವಾಗ್ಲೂ ನವಿತಾ ಜೈನ್, ಎರಡು ಕಡೆಯಿಂದಲೂ ಕೂಡ ಈಗ ಬೆಳಗಾವಿಯಲ್ಲಿ ಈಗ ನಿಧಾನವಾಗಿ ಹಿಜಾಬ್ ಗಲಾಟೆ ಆರಂಭವಾಗಿರ್ತಕ್ಕಂಥದ್ದು. ಖಾನಾಪುರ ತಾಲೂಕಿನ ನಂದಗಡ್ನ ಮಹಾತ್ಮ ಗಾಂಧಿ ಕಾಲೇಜಿನಲ್ಲಿ ಇವತ್ತು ಏನು ವಿದ್ಯಾರ್ಥಿನಿಯರು ಹಿಜಾಬ್ ತೆಗೆಯಲ್ಲ ಅಂತೇಳಿ ತರಗತಿಗೆ ಹಾಜರಾಗಿದ್ದಾರೆ. ಹಿಜಾಬ್ ಧರಿಸಿ ಹಾಜರಾಗುತ್ತ
ಅಂದ್ರೆ ಒಳಗಡೆ ಬಿಟ್ರ ಅವ್ರನ್ನ?
ಈ ಒಂದು ಕಾಲೇಜಿಗೆ ಯಾವುದೇ ವಸ್ತ್ರ ಸಂಹಿತೆ ಇರೋದಿಲ್ಲ. ಹಾಗಾಗಿ ಅವ್ರನ್ನ ಏನು ಶಾಲಾ ಸಿಬ್ಬಂದಿ ಬಿಟ್ಟಿದ್ದಾರೆ. ಮನವೊಲಿಸುವ ಯತ್ನ ಮಾಡಿದ್ರು ಕೂಡ ಅದು ಫಲ ನೀಡಿಲ್ಲ ಅಂತ ಹೇಳ್ಬೋದು. ಹೀಗಾಗಿ ತರಗತಿಯಲ್ಲಿ ವಿದ್ಯಾರ್ಥಿಗಳು ಈಗ ಕುಳಿತುಕೊಂಡಿದ್ದಾರೆ. ಮತ್ತೊಂದು ಕಡೆ ಇದನ್ನ ಪ್ರತಿಭಟಿಸಿ ಮತ್ತೆ ಏನು ಕೇಸರಿ ಶಾಲನ್ನ ಕೆಲ ಯುವಕರು ಹಾಕೊಂಡು ತರಗತಿಗೆ ಹಾಜರಾಗಿರ್ತಕ್ಕಂಥದ್ದು. ಇನ್ನು ಹಿಜಾಬ್ ಧರಿಸಬಾರದು ಅಂತ ಹೇಳಿ ಮಧ್ಯಂತರ ಕೋರ್ಟ್ ಆದೇಶವನ್ನ ಸಂಪೂರ್ಣವಾಗಿ ಇಲ್ಲಿ ಉಲ್ಲಂಘನೆ ಮಾಡಲಾಗಿರ್ತಕ್ಕಂಥದ್ದು. ಈಗಾಗಲೇ ಏನಂತಂದ್ರೆ ಸ್ಥಳಕ್ಕೆ ಹಿರಿಯ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಮನವೊಲಿಸುವ ಕೆಲಸವನ್ನ ಹಿರಿಯ ಅಧಿಕಾರಿಗಳು ಮಾಡ್ತಾ ಇದ್ದಾರೆ ನವಿತಾ ಜೈನ್.
ಈಗ ಪ್ರಿನ್ಸಿಪಾಲ್ ಆಗಿರ್ಬೋದು, ಅಲ್ಲಿನ ಉಪನ್ಯಾಸಕರು ಏನ್ ಹೇಳಿದ್ದಾರೆ ಈ ಸಂದರ್ಭದಲ್ಲಿ?
ಉಪನ್ಯಾಸಕರು ಮತ್ತು ಇನ್ನು ಇಬ್ಬರನ್ನು ಕೂಡ ತಿಳಿ ಹೇಳುವಂತ ಕೆಲಸ ಮಾಡಿದ್ರು. ಆದ್ರೆ ಹಿಜಾಬ್ ಇಲ್ಲದೆ ಇದ್ರೆ ನಾವು ಕಾಲೇಜಿಗೆ ಬರಲ್ಲ ಅಂತ ಹೇಳಿ ಪಟ್ಟಣ ಹಿಡಿದ್ರ ಹಿನ್ನೆಲೆಯಲ್ಲಿ ಗೊಂದಲಕ್ಕೆ ಕಾರಣವಾಗಿದೆ ನವಿತಾ ಜೈನ್.
ಓಕೆ, ಈಗ ಅಧಿಕಾರಿಗಳ ಬಗ್ಗೆ ಏನಾದ್ರೂ ಇದರಲ್ಲಿ ಮಾತನಾಡಿಸುವಂತ ಪ್ರಯತ್ನ ಮಾಡಿದ್ರ ಅಲ್ಲಿ ಶಾಲಾ ಆಡಳಿತ ಮಂಡಳಿ ಹೇಗೆ? ಯಾಕಂದ್ರೆ ಹೈಕೋರ್ಟ್ ಆದೇಶ ಇದೆಯಲ್ವಾ?
ಖಂಡಿತವಾಗ್ಲೂ ನವಿತಾ ಜೈನ್, ಸದ್ಯ ಈಗ ಈ ಒಂದು ಪ್ರಕರಣ ಬೆಳಕಿಗೆ ಬಂದಿರತಕ್ಕಂಥದ್ದು. ಕೆಲವೇ ನಿಮಿಷಗಳ ಹಿಂದೆ ಅಲ್ಲಿನ ಏನು ಚಿತ್ರಗಳು ಅಂದ್ರೆ ಫೋಟೋಗಳು ಬಂದಿದೆ. ಈಗ ಸದ್ಯ ಆ ಒಂದು ಆಡಳಿತ ಮಂಡಳಿಯ ಯಾರು ಕೂಡ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ. ಸ್ಥಳೀಯ ತಹಸೀಲ್ದಾರ್ ಆಗಿರ್ಬೋದು ಮತ್ತು BO ಈ ಬಗ್ಗೆ ಸಂಪರ್ಕಿಸಿ ಮಾಹಿತಿ ಪಡೆಯಬೇಕಿದೆ Navita Jain.
Okay, thank you Chandrakant ಡೀಟೇಲ್ಸ್ಗೆ. ಯಾದಗಿರಿಯಲ್ಲಿ.